ಅಸ್ಸಲಾಮು ಅಲೈಕುಮ್, ನಮಸ್ತೆ ಅಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಇವತ್ತು ನಾವು ಎಲ್ಲಿ ಹೊಂಟ್ ಬಂದೀವಿ ಅಂದ್ರೆ ನಿಮ್ಗೆ ಗುರ್ತೈತ್ರಿ, ನೋಡತ್ತಿರ್ಬೋದು ಹಿಂದಿನ ಅತಿ ಉತ್ತಮ ದೃಶ್ಯ. ದೃಶ್ಯ ಏನಂತಾರ, ದೃಶ್ಯ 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 ಅಂತಾರತ್ರಿ.
ದೃಶ್ಯ
ಮತ್ತ ದೃಶ್ಯ ನೋಡ್ರಿ ಹೆಂಗೈತಿ, gokak waterfalls. ಇದು gokak waterfalls ಹಿಂದಿನ ವಿಡಿಯೋದಾಗೂ ನೀವು ನೋಡಿರ್ಬೋದು, ಬಟ್ ಈ ಟೈಪ್ ನೋಡಿಲ್ಲ ಯಾವಲ್ಲ. ಯಾಕಂದ್ರೆ ಈ ಟೈಪ್ ನೀರಂದ್ರು ಲಾಸ್ಟ್ ಟೈಮ್ ಎರಡ್ ಸಾವಿರದ ಯಾವಾಗ ಬಂದಿದ್ದಪ್ಪ, ಎರಡ್ ಸಾವಿರ ಯಾವಾಗ ಬಂದಿದ್ದು ಇಂಥ ವಿಡಿಯೋ?
ಒಂದೇ ಸಲ ಬಂದಿದ್ದು ವಿಡಿಯೋ
ಮತ್ ಎರಡ್ ಸಾವಿರ ಹತ್ತೊಂಬತ್ತದಾಗ ಈ ಟೈಪ್ ವಿಡಿಯೋ ಬಂದಿತ್ರಿ.
ಹತ್ತೊಂಬತ್ತ ಐದು ವರ್ಷ ಮ್ಯಾಲ
ಮತ್ತ ಐದ್ ವರ್ಷ ಆದ ಕೂಡಲೇ ಮತ್ತೀಗ ನೀರ್ ಬಂದೈತಿ. ಮತ್ತ ನಾವ್ ಈಗ ಇದ ತೋರ್ಸುದ್ ನಿಮ್ಗ ಏನಂದ್ರ, ನೀವು ಇಲ್ಲಿ ಬಂದ್ ನೋಡ್ರಿ, ಬಂದ್ ನೋಡ್ರಿ ಅಂದ್ರ ಇಲ್ಲಿ ಬಂದ ಗಲೀಜ್ ಗಲೀಜ್ ಮಾಡಂಗಿಲ್ರಿ. ಮತ್ತೆ ನೀರ್ ಕಡೆ ಜಾಸ್ತಿ ಹೋಗಂಗಿಲ್ಲ. ಬಂದ್ ಬರೀ ವ್ಯೂದ ಮಜಾ ಮಾಡ್ರಿ, ಎಂಜಾಯ್ ಮಾಡ್ರಿ. ಬಂದ ನೀರ ಹೋಗುದದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಈ ನೀರ ಎಷ್ಟ್ ನೋಡಕ್ ಚಲೋ ಕಾಣ್ತೈತ್ಲ ಅಟ್ಟ ಡೇಂಜರ್ ಐತಿ. ಮತ್ತ ಈ ನೀರ್ ತೋರ್ಸುದ ನಿಮ್ಗ ಯಾಕಂದ್ರ ಹೊರ್ಗಿನ್ ಮಂದಿ ಗುರ್ತಿರಂಗಿಲ್ಲ ಹಿಂಗ್ ನೀರ್ ಬಂದೈತತ್ತ, ಬಂದ ನೋಡ್ರಿ ಅತ್ತ ನಾವು ತೋರಿಸ್ತಿರ್ತೀವಿ. ಮತ್ತ ಏನೈತಿರ್ಲ, ಈಗ ಇಲ್ಲಿಂದ ನಾವು ಎಲ್ಲಿ ಹೊಂಟಿವ್ ಅಂದ್ರ ಡ್ಯಾಮ್ಗೆ ಹೊಂಟಿವ್. ಇಲ್ಲಿಂದ ಡ್ಯಾಮ್ ಹೊಂಟಿವ್, hidkal dame ಹೊಂಟಿವ್.
ಹಿಡ್ಕಲ್ ಹಿಡ್ಕಲ್
hidkal dame ವಿಡಿಯೋನು ನಿಮ್ಗ ತೋರಿಸ್ತೇನ್ರಿ. ಹಿಂಗ ನನ್ ವಿಡಿಯೋ ನೋಡ್ಕೋತಿರ್ರಿ. ಮತ್ತ ಅಜ್ಜ ನಿಮ್ಗ ಏನೇನೋ ಮಾಡತಾನ ನೋಡ್ರಿ, ಇಲ್ಲಿ ಏನೇನೋ ತೋರ್ಸತಾನ. ರಿಯಾಜು ನಿತ್ತಾನ, ರಿಯಾಜ್ ಏನು ಒಂದ್ ನಾಲ್ಕು ಮಾತು ಹೇಳ್ದ, ಏನಿಲ್ಲ ಆಮ್ಯಾಗ ಹೇಳ್ತಾನತ್ ರಿಯಾಜ.
ಏ ಏನಿಲ್ಲಪ್ಪ, ಆಮೇಲೆ
ಮತ್ತ ನಡ್ರಿ, ಹಿಂಗ ನಮ್ ಚಾನಲ್ ನೋಡ್ಕೋತಿರ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ ಹೋಗುನು, ಎಂತದೈತಿ ಎಂತದಿಲ್ಲ ನೋಡ್ರಿ. ನಡ್ರಿ ಮತ್ತ ನಾವೀಗ ಹೊಂಟಿವ hidkal ಡ್ಯಾಮ್ಕ.
dam
ಬರ್ರಿ ಹೋಗುನು hidkal dame. ಮತ್ತ gokak waterfalls ನೀವು ನೋಡಿರ್ಬೇಕು.
main main ನೀರು ಬರೋದು ಪಾಯಿಂಟ್, ಮೇನ್ ನೀರು ಬರೋದು ಪಾಯಿಂಟ್ hidkal dame.
ಹಾ ಹಾ ಮೇನ್ ಇದು ನೀರ್ ಬರೋ ಪಾಯಿಂಟ್ ಎಲ್ಲೈತೆ ಅಂದ್ರೆ ನಿಮ್ಗ ತೋರಿಸ್ತೀವಿ ಈಗ ನಾವು. hidkal dame ಐತ್ರಿ, ನಡ್ರಿ ಹೋಗುನು.
ಊರು ತುಂಬಿಸೋದು ಡ್ಯಾಮ್.
ಊರ ತುಂಬಾತೈತ್ರಿ, ತುಂಬ ತುಂಬ ಬೀಳತೈತಿ. ಯಾ ಸ್ವಲ್ಪ ಕ್ಯಾಮ್ರಾ ಹಿಡಿ
ಏನ್ ನೋಡೋದು ನಾ ಡ್ಯೂಟಿಯಿಂದ ಬಂದ್ರೆ ಇವ್ರು ನಾ ಬರುವಾರ ದೋಸ್ತ.
ಬಾ. ಬರ್ರಿ, ಜಿಗತ್ ಜಿಗತ್ ಬರ್ರಿ ಇಬ್ರು. ನೋಡ್ರಿ ನೀರ್ ಹೆಂಗ ಹರಿಯಾತೈತಿ ಗಟರ್ದಾಗಿಂದ. ಮತ್ತ ವಿಠಲ್ ಬೈ ಯಾಕೋ ನಗಾತಾನ, ಇವ್ ಗಟರ್ದಾಗ ಕಾಲ್ ಹಾಕಿದ. ಇದ ಗಟರ್ ಫ್ರೆಶ್ ಗಟರ್, ಇದು ಫಿಲ್ಟರ್ ಗಟರ್. ಬರ್ರಿ ವಿಠಲ್ ಸರ್, ನಡ್ರಿ ಹೋಗುನು. ಫಿಲ್ಟರ್ ಗಟ್ರ ನೀವು ನೋಡಿರ್ಬೋದು. ಫಿಲ್ಟರ್ ಗಟ್ರ ಯಾವತ್ ನೋಡ್ರಿ ನೀವು? ಇಲ್ಲ, ಅದ್ಕ ನಿಮ್ಗೆ ಫಿಲ್ಟರ್ ಗಟ್ರ ತೋರ್ಸಿದ್ವಿ. ಈಗ ಹೊಂಟಿವಿ ಡ್ಯಾಮ್ಗ, ನಡ್ರಿ ಹೋಗೋನು. ಗುಫಾ ನೋಡ್ರಿ ಈಗ ಡ್ಯಾಮ್ಗೆ ಬಂದೀವಿ. ಡ್ಯಾಮ್ದ ವ್ಯೂ ನೋಡ್ರಿ ನೀವು ಹೆಂಗೈತಿ. ಡ್ಯಾಮ್ ನೀರ್ ಫುಲ್ ಬಿಟ್ಟಾರ ಏಕದಮ್. ನೋಡ್ರಿ ಹೆಂಗ ಹರಿಯತೈತಿ ನೀರ ಡ್ಯಾಮ್ ಅದ. ಅಲ್ಲಿ ಮುಂದ್ ಹೋಗಿನೂ ತೋರಿಸ್ತೀವಿ ಈಗ ನಾವು, ನೋಡ್ಬೋದು ನೀವು. ಫುಲ್ ಬಂದೈತ್ರಿ. ಮತ್ತೀಗ ಡ್ಯಾಮ್ದಾಗ ಬಂದೀವ, ಡ್ಯಾಮ್ ಮುಂದ್ ಹೋಗಿ ತೋರಿಸ್ತೀವಿ ನಾವು. ಅಲ್ಲಿ ಮಟ್ಟ ಹೋಗಿ ತೋರಿಸ್ತೀವಿ ನಾವು, ಯಾಕಂದ್ರ ಪರ್ಮಿಷನ್ ತಗೊಂಡ್ ಬಂದೀವಿ. ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀವಿ, ನೋಡ್ಕೋತೀರಿ ಹಿಂಗ ನಡ್ರಿ ಅಲ್ಲಿ ಹೋಗೋಣ ಮುಂದ್. ನೋಡ್ರಿ ಡ್ಯಾಮ್ದಾಗ ನೀರ್ ಯಾವ ಟೈಪ್ ಬಂದೈತಿ, ತುಂಬಾ ಬಂದೈತಿ ಡ್ಯಾಮ್, ನೋಡ್ಬೋದು. ಮತ್ ನೋಡ್ರಿ ಈಗ ನಾವು ಬಂದೀವಿ ಡ್ಯಾಮ್ಕ, ಡ್ಯಾಮ್ಕ್ ಬಂದೀವಿ, ತೋರಿಸ್ತೀವಿ ನಿಮ್ಗ ಡ್ಯಾಮ್ದ ದೃಶ್ಯ ಹೆಂಗೈತಿ ಹೆಂಗಿಲ್ಲತ್ತ. ನೋಡ್ರಿ ಈಗ ಡ್ಯಾಮ್ ವ್ಯೂ ಹಿಂದಿಂದ ನೋಡ್ತಿರ್ಬೋದು ನೀವು, ಯಾವ ಟೈಪ್ ಡ್ಯಾಮ್ದ ವ್ಯೂ ಐತಿ. ಮತ್ತೀಗ ಪೂರಾ ಮುಂದ್ ಹೊಂಟಿವಿ ನಾವು ಡ್ಯಾಮ್ದಾಗ, ಪೂರಾ ಮುಂದ್ ಹೋಗಿ ಡ್ಯಾಮ್ದಾಗ ಸಿಚುವೇಶನ್ ಏನೇನೈತಿ ಏನೇನಿಲ್ಲ ಎಲ್ಲ ತೋರಿಸ್ತೀವಿ. ನಮ್ಮ ರಿಯಾಜ ಹೇಳ ಸ್ವಲ್ಪ ರಿಯಾಜ್, ಏನಾರ
ಏನ್ ಹೇಳಿ
ಏನಾರ ಹೇಳ ಒಂದ್ ನಾಲ್ಕು ಮಾತ.
ಆಮೇಲೆ
ಆಮ್ಯಾಗ ಹೇಳ್ತಾನ ನಿಮ್ಗೆ. ಆಮ್ಯಾಗ ಅದ ಇವಂದ್ ರಿಯಾ ರಿಯಾಜ್ ಅಂದ ಆಮ್ಯಾಗ ಯಾವಾಗ ಬರ್ತೈತಿ ನಾನು ನೋಡತಾನ. ಹಿಂಗ ನೋಡ್ಕೋತಿರ್ರಿ. ಈಗ ಡ್ಯಾಮ್ದ ದೃಶ್ಯ ನಿಮ್ಗೆ ತೋರಿಸ್ತಾನೆ, ನಡ್ರಿ ಹೋಗೋಣ. ನೋಡ್ರಿ ಈಗ ಬಂದಿವ ಡ್ಯಾಮ್ಕ ವಿಡಿಯೋ ಮಾಡಾಕ, ನಿಮ್ದ ಡ್ಯಾಮ್ದ ವ್ಯೂ ತೋರಿಸ್ತಾನೆ ನೋಡ್ರಿ. ಈಗ ಮೇನ್ ಪಾಯಿಂಟ್ ಇದ ಡ್ಯಾಮ್ದ.
ಮೇನ್ ಪಾಯಿಂಟ್ ನೋಡ್ರಿ, ಮೇನ್ ಪಾಯಿಂಟ್
ಇಲ್ಲಿ ಬರಾಕ್ ಹೋಗ್ಬೇಡ್ರಿ, ಯಾಕಂದ್ರ ಇಲ್ಲಿ ಬರ್ಬೇಕಂದ್ರ ಪರ್ಮಿಷನ್ ತಗೊಂಡ್ ಬರ್ಬೇಕ. ನಾವ್ ಎಲ್ಲಾ ಪರ್ಮಿಷನ್ ತಗೊಂಡ್ ಬಂದೀವಿ.
ಪರ್ಮಿಷನ್ ಲೆಟರ್ ತಗೊಂಡ್ಬರ್ಬೇಕ.
ನಿಮ್ಗೂ ಈಗ ತೋರಿಸ್ತಾನೆ ನೋಡ್ರಿ ಡ್ಯಾಮ್ದ ದೃಶ್ಯ ಹೆಂಗೈತಿ ಹೆಂಗಿಲ್ಲ. ನೀರ್ದ ಅವಾಜ್ ಅಂದ್ರು ಬರಾತೈತಿ ನಿಮ್ಗ, ಬರಾತಿರ್ಬಹುದು. ಮತ್ತ ಈಗ ತೋರಿಸ್ತಾನೆ ನೋಡ್ರಿ ಯಾವ ಟೈಪ್ ನೀರ್ ಬರತೈತಿ ಅಂದ್ರ ಬಾಳ ಕೆಟ್ಟ ನೀರ್ ಐತ್ರಿ. ಬಾಳ ಅಂದ್ರ ಬಾಳ ಕೆಟ್ಟ ನೀರ್ ಐತಿ, ನೋಡ್ಬಹುದು. ಫುಲ್ ನೀರ್ ಹರಿಯಾತೈತ್ರಿ, ಇಟ್ಟ ಹರಿಯಾತೈತಿ ನೀರ, ಏನ್ ಹೇಳಾಕ ಹೋಗ್ಬೇಡ್ರಿ, ಬಾಳ ಕೆಟ್ಟ ಹರಿಯಾತೈತಿ ನೀರ.
ಭಾಳ ಕೆಟ್ಟ ಹರ್ಯಾತಿ.
ಈಗ ನಿಮ್ಗ ವ್ಯೂ ತೋರಿಸ್ತಾನೆ ನೋಡ್ರಿ ಹೆಂಗೈತಿ ಹೆಂಗಿಲ್ಲತ್ತ. ಬರ್ರಿ ಮುಂದ್. ಏನು ರಿಯಾಜ್ ಇದೆ
बोले पीछे
ಈಗ ತೋರಿಸ್ತಾನ ನೋಡ್ರಿ, ಫುಲ್ ಗಿಚ್ಚ ನೀರ್ ಬರತೈತಿ.
एक दो तीन चार पाँच छः सात.
ಯಾವ ಟೈಪ್ ಐತಿ ಅಂದ್ರ ಬಾಳ ಅಂದ್ರ ಬಾಳ ಕೆಟ್ಟ ಐತ್ರಿ. ನೋಡ್ರಿ ನಿಮ್ಗೆ ತೋರಿಸ್ತಾನೆ ನೋಡ್ರಿ, ಪೂರಾ ಡ್ಯಾಮ್ ವ್ಯೂ.
ಹಾ ನೋಡ್ರಿ, ಮತ್ತ ಡ್ಯಾಮ್ ವ್ಯೂ ನೋಡತ್ರಿ, ಡ್ಯಾಮ್ ವ್ಯೂ ನೋಡತ್ತಿರ್ಬೋದು. ಯಾವ ಟೈಪ್ ಡ್ಯಾಮ್ದ ನೀರ್ ಬರತೈತ್ರಿ, ಫುಲ್ಲು ನೀರ್ ಐತ್ರಿ. ಮತ್ತ ಏಕದಮ್ ಜಬರ್ದಸ್ತ್ ನೀರ್ ಬರತೈತ್ರಿ. ನೀರ್ ಅಂದ್ರು ನೀವು ನೋಡತ್ರಿ, ಎಲ್ಲಾ ದ್ವಾರ ಓಪನ್ ಮಾಡಿದಾರ್ರಿ ನೀರ್ದ. ಮತ್ತ ಏನಂತಾರ ಇದಕ್ಕ, ಬಾಳ ನೀರ್ ಬಿಟ್ಟಾರ್ರಿ, ಬಾಳ ಅಂದ್ರ ಬಾಳ. ಈಗ ಬಹುಶಃ ಗೋಕಾಕದಾಗ ಇನ್ನ ನೀರ್ ಬರ್ಬಹುದು. ಯಾಕಂದ್ರ ಇದ ಬಂದ್ ಮಾಡುವ ಕಾಣಂಗಿಲ್ರಿ ಅವ್ರು. ಯಾಕಂದ್ರ ಬಾಳ ಕೆಟ್ಟ ನೀರ್ ಬರತೈತ್ರಿ. ಅಚ್ಚಿ ಕಡೆ ತೋರ್ಸ್ರಿ ಅಜ, ಫುಲ್ ನೀರ್ ಹೆಂಗೈತಿ ಅಂದ್ರ ನೋಡ್ಬಹುದು ಯಾವ ಟೈಪ್ ನೀರ್ ಐತ್ರಿ ಫುಲ್ ಪೂರಾ. ಇಲ್ಲಿ ಅಂದ್ರು ಮ್ಯಾಗ ನೀರ್ ಬಂದ್ ಹರಿಯಾತೈತ್ರಿ. ನೋಡ್ರಿ ಹೆಂಗೈತಿ ನೀರ ನೋಡ್ಬೋದು, ಯಾವ ಟೈಪ್ ನೀರ್ ಐತಿ ನೋಡಿರ್ಬೋದು ನೀವು. ಇನ್ನ ತೋರಿಸ್ತೇನ್ರಿ ನಿಮ್ಗ, ನೋಡ್ರಿ ಹಿಂಗ ನೋಡ್ತಾ ಇರ್ರಿ ಯಾವ ಟೈಪ್ ನೀರ್ ಐತಿ ಇಲ್ಲ ಎಲ್ಲಾ ತೋರಿಸ್ತಾನ. ನನ್ ವಿಡಿಯೋ ನೋಡ್ಕೋತಿರ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನೋಡ್ರಿ ಹ್ಮ್ ಬರ್ರಿ ಇಲ್ಲಿ ಮುಂದ್ ತೋರಿಸ್ತೇನೆ ನಿಮ್ಗ ಸ್ವಲ್ಪ, ನೋಡ್ರಿ ಹೆಂಗೈತಿ ನೋಡ್ರಿ ನೀರದ ದೃಶ್ಯ.
ದೃಶ್ಯ
ರಿಯಾಜ್ ಒಂದ್ ನಾಲ್ಕು ಮಾತು ಹೇಳ್ದೆ.
ಬಾಳ ಕೆಟ್ಟ ನೀರ್ ಐತಿಪ್ಪ, ಬಾಳ ಅಂದ್ರ ಬಾಳ
ಬಾಳ ಅಂದ್ರ ಬಾಳ ಕೆಟ್ಟ ನೀರ್ ಐತ್ರಿ. ಇಲ್ಲಿ ಬರಾಕಂದ್ರ ಹೋಗ್ಬೇಡ್ರಿ.
ಇಲ್ಲಿ ತಿರ್ಗಾತೈತಿಪ್ಪ.
ನೋಡ್ರಿ ಯಾವ ಟೈಪ್ ನೀರ್ ಐತಿ ನೀವು ನೋಡತ್ತಿರ್ಬಹುದು. ಮತ್ತ ಇಲ್ಲೇ ಬರಾಕ್ ಹೋಗ್ಬೇಡ್ರಿ, ಮೊದ್ಲ ಹೇಳತನ್ನ. ಯಾಕಂದ್ರ ಇಲ್ಲೇ ಬರ್ಬೇಕಂದ್ರ ಒಂದ್ ಪರ್ಮಿಷನ್ ತಗೊಂಡ್ ಬರ್ರಿ. ಯಾಕಂದ್ರ ಇಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಅದು ಇರ್ತಾರ, ಅವ್ರಿಗೂ ತೊಂದ್ರೆ ಇರ್ತೈತಿ. ಮತ್ತ ಅದಕ್ಕ ಹೇಳತನ್ರಿ. ನೋಡ್ರಿ ಫುಲ್ ಇಲ್ಲಿ ಅಂದ್ರು ಪೂರಾ ಬಂದೈತ್ರಿ ನೀರ. ಇಲ್ಲೂ ಫುಲ್ ಎಲ್ಲಾ ದ್ವಾರ ಓಪನ್ ಮಾಡಿದಾರ್ರಿ, ನೋಡ್ಬಹುದು.
ಹತ್ತು ಡೋರ್ ಓಪನ್ ಮಾಡಿದಾರೆ.
ಹತ್ತು ಡೋರ್ ಏನ ಎಷ್ಟ್ ಅದಾವಪ್ಪ ಡೋರ್ ಇದು?
ಹತ್ತು ಹತ್ತ
ಹತ್ತು ಅದಾವ, ಹತ್ತು ಡೋರ್, ಹತ್ತೇನ್ ಒಂಬತ್ತು ಅದಾವ ನನಗೂ ಕಾಣುವ ಸೀದಾ ಕಾಲಿಗೆ.
ಹತ್ತ ಹತ್ತು ಅದಾವ.
ಮತ್ತ ಫುಲ್ ಓಪನ್ ಮಾಡಿದಾರ್ರಿ. ಎಷ್ಟ್ ನೀರ್ ಬಿಟ್ಟಾರಂದ್ರ ಬಾಳ ಕೆಟ್ಟ ಬಿಟ್ಟಾರ. ಗೋಕಾಕ್ ನಕ್ಕಿ ಈ ಸಲ ಮತ್ತೆ ನೀರ್ ಬರ್ಬಹುದು ನೋಡ್ರಿ. ನೀರಂದ್ರು ಬಾಳ ಬಿಟ್ಟಾರ. ಎಷ್ಟ್ ನೀರ್ ಬಂದೈತಿ ಅಂದ್ರ ಇಲ್ಲಿ ಮುಂದದು ನೀರ್ ಮುಂದದು ಯಾರು ಹೋಗಾಕ್ ಹೋಗ್ಬೇಡ್ರಿ. ಯಾಕಂದ್ರ ನೀರ್ ಎಷ್ಟ್ ಚಂದ ಕಾಣ್ತೈತ್ಲಾ ಅಷ್ಟ್ ಡೇಂಜರು ಐತಿ. ಅದಕ್ಕ ಏನೈತ್ರಲ್ಲ ಬಾಳ ಮುಂದ ಹೋಗಾಕ ಹೋಗ್ಬೇಡ್ರಿ. ನಡ್ರಿ ಮತ್ ಮುಂದ್ ತೋರಿಸ್ತೇನೆ ನಿಮ್ಗೆ. ಆಯ್ತು ಆಯ್ತು ಸರ್.
ಆಯ್ತು ನಿಮಿಷ ಅಭಿನಯ.
ನೋಡ್ಬೋದು ನೀರ ಫುಲ್ ವ್ಯೂ ನೀರ್ದ. ಈ ಟೈಪ್ ವಿಡಿಯೋ ನಿಮ್ಗ ಯಾರು ತೋರ್ಸಂಗಿಲ್ಲ ನೋಡ್ರಿ. ಇದು ಬ್ರೇಕಿಂಗ್ ನ್ಯೂಸ್ ನೋಡ್ರಿ. ನೀರಂದ್ರು ಜಾಸ್ತಿ ಆಗತೈತ್ರಿ ನೀರ. ಈಗ ನೋಡಿದ್ವಿ ಸ್ವಲ್ಪ ಕಡಿಮೆ ಇತ್ತ, ಮತ್ತ್ ಜಾಸ್ತಿ ಆಗೈತ್ರಿ ಈಗ. ಬಾರಿ ಆಸ್ ಹೋಗುನು ನಾವು, ಯಾಕಂದ್ರ ಡೇಂಜರ್ ಐತಿ ಅದ. ನಡಿ ಹೋಗುನು ನಡ್ರಿ. ಈಗ ಹೋಗ್ತೀವಿ ನಾವು. ಅಲ್ಲಿ ಮುಂದಿನ ತೋರಿಸ್ತೀನಿ ನಿಮ್ಗ ಹೆಂಗೈತಿ ಹೆಂಗಿಲ್ಲ. ಈಗ ಎಲ್ಲ ಮುಂದಿನ ತೋರ್ಸಿನಿ, ಹಿಂದಿನ ತೋರ್ಸಿನಿ, ಎಲ್ಲಾ ತೋರ್ಸಿನಿ ಇರ್ಲ. ಮತ್ತೇನ ಹೋಗುಣ್ರಿ ಈಗ. ಈ ವಿಡಿಯೋ ನಾವ ಇಲ್ಲಿಗೆ ಎಂಡ್ ಮಾಡ್ತೀವ್ರಿ, ಯಾಕಂದ್ರ ಹೊಂಟಿವ್ ಮನಿಗ್ರಿ. ನಡ್ರಿ ಹೋಗೋನು. ಈಗ ನೀವು ವಿಡಿಯೋ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಯಾಕಂದ್ರ ಇಂಥ ವಿಡಿಯೋ ನಿಮ್ಗೆ ಯಾರೂ ತೋರ್ಸಂಗಿಲ್ಲ. ಫಸ್ಟ್ ಒನ್. ಸೆಕೆಂಡ್ ಒನ್ ಏನಂದ್ರ, ನಾವು ಇಲ್ಲಿ ಮಟ್ಟ ಬಂದೀವಿ ಅಂದ್ರ ಒಂದ್ ಪರ್ಮಿಷನ್ ತೊಗೊಂಡ್ ಬಂದೀವಿ. ಹಗಲೆಲ್ಲ ನಾ ಯಾಕೆ ಹೇಳತ್ತಂದ್ರ ನೀರು ಭಾಳ ಡೇಂಜರ್ ರೀ. ನೀರ್ ನಡಕ್ ಯಾರು ಹೋಗಾಕ ಹೋಗ್ಬೇಡ್ರಿ, ಯಾಕಂದ್ರ ನೀರ್ ಭಾಳ ಹರಿಯಾತೈತಿ, ಭಾಳ ಅಂದ್ರ ಭಾಳ ಹರಿಯಾತೈತಿ, ಜಕ್ಕೋತ್ ಹೊಂಟೈತಿ. ಅದಕ್ಕ ನಿಮ್ಗೆ ಹೇಳತ್ತನ್ರಿ ನಾ. ಮತ್ತೇನೈತ್ರಲ್ಲ, ಹಿಂಗ ನೋಡ್ತಾ ಇರ್ರಿ. ಇಂಥ ವಿಡಿಯೋ ನಿಮ್ಗ ಚಲೋ ಚಲೋ ನಿಮ್ಗ ಬಿಡ್ತಿರ್ತಾನ. ನನ್ನ ಚಾನಲ್ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡ್ರಿ. ನಡ್ರಿ ಹೋಗೋಣ.
Yeah.